ಬುಲ್ಬುಲ್ ಮತ್ತೆ ಮೀನಾ ಅದನ್ನ ಎಬ್ಸೋದಕ್ಕೆ ಏನೇನೋ ಶಬ್ದಗಳ್ ಮಾಡ್ತಾರೆ. ಆದ್ರೆ ಅವಳು ಎದ್ದೊಳೋದೇ ಇಲ್ಲ. ಅರೆ, ಇದು ಕೈಯಲ್ಲಿ ಪಾಪ ಉಸಿರಾಡಕ್ಕಾಗ್ತಾ ಇಲ್ಲ, ಶರೀರ ತುಂಬಾ ತಣ್ಣಗಾಗಿದೆ, ಟೀನು ಈ ಪ್ರಪಂಚದಲ್ಲಿಲ್ಲ ಹಂಗಂತೇಳಿ ಮೈನಾ ಮತ್ತೆ ಬುಲ್ಬುಲ್ ಅಳಕ್ಕೆ ಶುರು ಮಾಡ್ತಾರೆ. ಆಗ ಎಲ್ಲಾ ಜಂತುಗಳು ಅವರ ಬಳಿ ಬಂದು ಸೇರ್ತವೆ. ಮಧ್ಯಾಹ್ನ ಆಗೋ ಸಮಯದಲ್ಲಿ ಚೆನ್ನಾಗ್ ಬಿಸಿಲು ಬರುತ್ತೆ. ಆಗ ಎಲ್ಲಾ ಜಂತುಗಳು ಸ್ವಲ್ಪ ಸಮಾಧಾನ ಆಗ್ತವೆ.
ಆ, ಆ, ಅಯ್ಯೋ!
ಎಲ್ಲರೂ ನೋಡ್ತಾರೆ, ಒಂದು ಕೊಕ್ಕರೆ ನದಿಯ ಬಳಿ ಕುತ್ಕೊಂಡು ಪಾಪ ತುಂಬಾ ಕಷ್ಟಪಡ್ತಿರುತ್ತೆ.
ಅರೆ, ಈ ಕೊಕ್ರೆ ಎಲ್ಲಿಂದ ಬಂತು? ಇದಕ್ಕಂತೂ ಏಟಾಗಿದೆ.
ಹೌದು, ನದಿಯ ತಣ್ಣೀರಿಗೆ ಚಳಿ ಆಗ್ತಾ ಇದೆ. ನಾನಿದ್ದಕ್ಕೆ ಬೆಂಕಿ ವ್ಯವಸ್ಥೆ ಮಾಡ್ತೀನಿ. ಇದನ್ನಿಲ್ಲಿಂದ ಕರ್ಕೊಂಡೋಗಿ ಬಿಸಿಲಿಗಿಡಿ.
ರಾಮು ಆನೆ ಅದರ ಸೊಂಡಿಲನ್ನು ಉಪಯೋಗಿಸಿ ಅದಕ್ಕೆ ಸಹಾಯ ಮಾಡಿ ಎದ್ದು ನಿಲ್ಲಿಸ್ತಾನೆ. ನದಿಯ ಬಳಿಯಿಂದ ಅವರು ದೂರ ಬಂದ್ಬಿಡ್ತಾರೆ.
ನಾನ್ ಬೆಂಕಿ ಹಚ್ಚಿದ್ದೀನಿ. ರಾಮು ಹಾತಿ, ಇದನ್ ಕರ್ಕೊಂಬ.
ಆಮೇಲೆ ಎಲ್ಲ ಜಂತುಗಳು ಅದರ ಜೊತೆ ಬಾನ್ಫೈರ್ ಮುಂದೆ ಕುತ್ಕೋತಾರೆ. ಅಷ್ಟರಲ್ಲೇ ಡಾಕ್ಟರ್ ಅಲ್ಲಿಗೆ ಕೈಯಲ್ಲೇನೋ ಎತ್ಕೊಂಡು ಬರ್ತಾರೆ.
ಈ ಔಷಧಿಯನ್ನ ಹಾಕೋ ನೀನು, ಎಲ್ಲ ಸರಿ ಆಗೋಗುತ್ತೆ.
ಆಮೇಲೆ ಔಷಧಿಯನ್ನು ಅದರ ರೆಕ್ಕೆ ಮೇಲೆ ಹಾಕ್ತಾರೆ ಡಾಕ್ಟರ್. ಆಮೇಲೆ ಎಲ್ಲರೂ ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ.